Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಈಗಷ್ಟೇ ಕಜ್ಜಾಯನ ಕಲಿಬೇಕು ಅಂದ್ಕೊಂಡಿರೋಂಥವ್ರಿಗೆ ಕಡಿಮೆ ಅಳತೆಯಲ್ಲಿ ಪರ್ಫೆಕ್ಟ್ ಆಗಿರೋ ಕಜ್ಜಾಯನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನರಿಗೆ ಕಜ್ಜಾಯ ಅಂದರೆ ತುಂಬ ಇಷ್ಟ, ಹಾಗಂತ ಮಾಡೋದಕ್ಕೆ ತುಂಬ ಕಷ್ಟ ಅಂದ್ಕೊಂಡ್ಬಿಟ್ಟಿರ್ತಾರೆ. ಅಂಥವ್ರು ಈ ಥರ ಕಡಿಮೆ ಅಳತೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಮೊದಲಿಗೆ ಕಜ್ಜಾಯನ ಮಾಡೋದಕ್ಕೆ ಅಕ್ಕಿ ಬೇಕಾಗತ್ತೆ. ನಾನಿಲ್ಲಿ ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಟೂ ಫಿಫ್ಟಿ ಎಮ್ ಎಲ್ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ರೇಷನ್ ಅಕ್ಕಿನ ತಗೊಂಡು ಇದನ್ನು ಚೆನ್ನಾಗಿ ತೊಳೆದು ತರ್ಟಿ ಸಿಕ್ಸ್ ಅವರ್ಸ್ ನೆನೆಸಿಟ್ಕೊಳ್ಬೇಕು. ಅಂದರೆ ಎರಡು ರಾತ್ರಿ ಒಂದು ಹಗಲು ಅಥವಾ ಎರಡು ಹಗಲು ಒಂದು ರಾತ್ರಿ ಈ ಥರ ನೆನೆಸಿಟ್ಕೊಳ್ಬೇಕು. ನಾನು ಎರಡು ಕಪ್ ಅಕ್ಕಿನ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿನ ನೆನೆಸಿಟ್ಟಿರ್ತೀವಲ್ಲ, ಆವಾಗ ದಿನಕ್ಕೆ ಎರಡು ಸಲದಂತೆ ಪದೇ ಪದೇ ನೀರು ಚೇಂಜ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ಒಂಥರ ಬ್ಯಾಡ್ ಸ್ಮೆಲ್ ಬಂದ್ಬಿಡುತ್ತೆ ಅಕ್ಕಿಯಿಂದ. ಈಗ ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ಇದರಲ್ಲಿರೋ ನೀರನ್ನೆಲ್ಲ ಬಸ್ದು ತಗೊಂಡಿದ್ದೀನಿ. ಈ ಥರ ಕಂಪ್ಲೀಟಾಗಿ ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಬಸ್ದು ತಗೊಳ್ಳಿ. ಒಂದು ಎರಡು ನಿಮಿಷ ಸ್ಟ್ರೈನರಲ್ಲಿ ಹಾಕಿ ಹಾಗೆ ಬಿಟ್ಟರೆ ಹನಿ ಹನಿಯಾಗಿ ನೀರೆಲ್ಲ ಇಳ್ದೋಗ್ಬಿಡುತ್ತೆ. ಅದಾದ ನಂತರ ಕಾಟನ್ ಬಟ್ಟೆ ಮೇಲೆ ಈ ಥರ ಅಕ್ಕಿನ ಹರಡ್ಕೊಳ್ಬೇಕು. ತೆಳ್ಳಗೆ ಹರಡ್ಕೊಂಡು ಒಂದು ಎರಡು ಅವರ್ ಆದರೂ ಇದನ್ನು ಹೀಗೆ ಬಿಟ್ಬಿಡಬೇಕು. ಫ್ಯಾನ್ ಕೆಳಗಾದರೆ ಬೇಗನೆ ಆರೋಗ್ಬಿಡುತ್ತೆ. ಈಗ ನೋಡಿ, ಎರಡು ಅವರ್ ಆಗಿದೆ. ನಾನು ಫ್ಯಾನ್ ಏನು ಹಾಕಿರಲಿಲ್ಲ, ಹಾಗೇ ಬಿಟ್ಟಿದ್ದೆ. ಒಂದು ಎರಡು ಅವರ್ ಆದ ನಂತರ ಅಕ್ಕಿನ ತೋರಿಸ್ತಾ ಇದ್ದೀನಿ. ಅದರಲ್ಲಿನ್ನೂ ಮಾಯ್ಶ್ಚರ್ ಹಾಗೇ ಇದೆ. ನೋಡಿ ಎಷ್ಟು ಚೆನ್ನಾಗಿ ಅಕ್ಕಿ ನೆಂದಿದೆ ಅಂತ. ಕೈಯಲ್ಲೇ ಅದು ಪುಡಿ ಪುಡಿ ಆಗ್ತಾ ಇದೆ. ಈ ಥರ ಅಕ್ಕಿ ನೆಂದಿದ್ರೆ ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ. ಹಾಗಂತ ಪೂರ್ತಿಯಾಗಿ ಒಣಗಿಸ್ಕೊಳಕ್ಕೆ ಹೋಗಬೇಡಿ, ತುಂಬ ಡ್ರೈ ಆದರೂ ಕೂಡ ಚೆನ್ನಾಗಿರೋದಿಲ್ಲ. ಇಷ್ಟಾದರೆ ಸಾಕು. ಇದನ್ನು ಒಂದು ಮಿಕ್ಸಿ ಜಾರ್ಗೆ ತೆಗಿತಾ ಇದ್ದೀನಿ. ತುಂಬ ಜಾಸ್ತಿ ಜಾಸ್ತಿ ಅಕ್ಕಿ ಹಾಕಿ ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ, ತರ್ತರಿಯಾಗಿ ಹಾಗೆ ಉಳಿದ್ಬಿಡುತ್ತೆ. ಅರ್ಧದಷ್ಟು ಮಿಕ್ಸಿ ಜಾರ್ಗೆ ಅಕ್ಕಿನ ಸೇರಿಸಿ ನೈಸಾಗಿ ಪುಡಿ ಮಾಡಿಕೊಂಡು ಇದನ್ನು ಜರಡಿ ಹಿಡ್ಕೊಳ್ಬೇಕು. ಅದರಲ್ಲಿ ಸಣ್ಣ ಸಣ್ಣ ರವೆ ಥರ ಇರುತ್ತೆ. ಕೊನೆಗೆ ಉಳಿದಿರೋದನ್ನು ಮತ್ತೊಂದು ಬ್ಯಾಚ್ಗೆ ಸೇರಿಸಿ ಮತ್ತೆ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಳ್ಬೇಕು. ನಾನು ತಗೊಂಡಿರೋದು ಬರೀ ಎರಡು ಕಪ್ ಅಕ್ಕಿ ಆಗಿರೋದ್ರಿಂದ ಎರಡು ಬ್ಯಾಚಲ್ಲಿ ಎಲ್ಲನೂ ಪುಡಿ ಮಾಡಿಕೊಂಡು ತೊಗೊಂಡಿದ್ದೀನಿ. ಒಟ್ಟಿಗೆ ಒಂದೇ ಸಲಕ್ಕೆ ಪೌಡ್ರ್ ಮಾಡಿದ್ರೆ ಅದು ನೀಟಾಗಿ ಪೌಡ್ರ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಅಕ್ಕಿನ ಹಾಕ್ಕೊಂಡು ಈ ಥರ ಪೌಡ್ರ್ ಮಾಡಿಕೊಂಡು ಜರಡಿ ಹಿಡ್ಕೊಳ್ಳಿ. ಉಳಿದಿರೋಂಥ ರವೆನ ಇದ್ರ ಜೊತೆಗೆ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ತೆಗೆದುಬಿಡಿ. ಈಗ ನೋಡಿ, ಎಷ್ಟೊಂದು ಸಾಫ್ಟಾಗಿ ತುಂಬ ನೈಸಾಗಿರೋ ಹಿಟ್ಟು ರೆಡಿಯಾಗಿದೆ ಅಲ್ವಾ. ಈ ಥರ ಚೆನ್ನಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಾದ ನಂತರ ಇದನ್ನು ಈ ಥರ ಪ್ರೆಸ್ ಮಾಡಿ ಇದ್ರ ಮೇಲ್ಗಡೆ ಒಂದು ಬಟ್ಟೆನ ಮುಚ್ಚಿ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಕಜ್ಜಾಯದ ಹಿಟ್ಟು ಹೀಗೆ ಮಾಯಿಸ್ಟ್ ಆಗಿರಬೇಕು, ಡ್ರೈ ಆಗಬಾರ್ದು. ಇದಾದ ನಂತರ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೂರು ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸಿ ಇದನ್ನು ಹುರ್ಕೊಳ್ತೀನಿ.
ಎಳ್ಳು ಒಂದು ಹದಕ್ಕೆ ಚೆನ್ನಾಗಿ ಹುರಿದಿದೆ ಅಂದವಾಗ ಒಂದು ಚಮಚ ಆಗುವಷ್ಟು ಗಸಗಸೆನೂ ಕೂಡ ಸೇರಿಸಿ ಚೆನ್ನಾಗಿ ಹುರಿದು ತಗೊಳ್ತೀನಿ. ಗಸಗಸೆ ಮತ್ತು ಎಳ್ಳನ್ನು ಸೇರಿಸೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಕೆಲವರು ಒಣಕೊಬ್ಬರಿ ಕೂಡ ಹಾಕ್ತಾರೆ, ಅದು ನಿಮ್ಮಿಷ್ಟ, ನಾನು ಹಾಕೋದಿಲ್ಲ. ಇದಾದ ನಂತರ ತುಂಬ ಮುಖ್ಯವಾಗಿ ಪಾಕ ಮಾಡ್ಕೊಳ್ಳೋದಕ್ಕೆ ದಪ್ಪ ತಳದ ಪಾತ್ರೆಯನ್ನೇ ತಗೊಳ್ಳಿ. ಪಾತ್ರೆಗೆ ನಾನು ಎರಡು ಕಪ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೆ ಅಲ್ವಾ, ಈಗ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಎರಡು ಕಪ್ ಅಕ್ಕಿಗೆ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲ ಸರಿಯಾಗತ್ತೆ. ಇದಾದ ನಂತರ ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ಇಷ್ಟೇ ಹಾಕೋಬೇಕು ಅಂತ ಏನಿಲ್ಲ, ಜಾಸ್ತಿ ಹಾಕಿದ್ರೆ ಪಾಕ ಲೇಟಾಗಿ ಬರುತ್ತೆ, ಕಡಿಮೆ ಹಾಕಿದ್ರೆ ಪಾಕ ಬೇಗ ಬರುತ್ತೆ. ನಾನು ಯಾಕೆ ಒಂದು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡೆ ಅಂದರೆ ಬೆಲ್ಲನ ಕರಗಿಸಿದ ನಂತರ ಶೋಧಿಸ್ಕೊಳ್ಳೋದಕ್ಕೆ ಈಸಿ ಆಗಿಬಿಡುತ್ತೆ. ಪಾಕ ತುಂಬ ಗಟ್ಟಿ ಆದರೆ ಶೋಧಿಸ್ಕೊಳ್ಳೋಕ್ಕೆ ಸರಿ ಹೋಗೋದಿಲ್ಲ. ಈಗ ನೋಡಿ, ಒಂದು ಸ್ಟ್ರೈನರ್ನ ತಗೊಂಡು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪನೂ ಕಸ ಕಡ್ಡಿ ಏನೂ ಇಲ್ಲ. ಈಗ ಮತ್ತೊಂದು ಸಲ ಈ ಪಾತ್ರೆನ ತೊಳ್ಕೊಂಡು ಇದೇ ಪಾತ್ರೆಗೆ ಬೆಲ್ಲದ ಪಾಕನ ಸೇರಿಸಿ ಮತ್ತೆ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ತುಂಬ ಜನ ಕಜ್ಜಾಯ ಮಾಡುವಾಗ ಎಲ್ಲಿ ಫೇಲ್ ಆಗ್ತಾರೆ ಗೊತ್ತಾ? ಎಲ್ಲಿ ಹಾಳಾಗ್ಬಿಡುತ್ತೋ ಹಾಳಾಗ್ಬಿಡುತ್ತೋ ಅಂತ ಹೆದರ್ಕೊಂಡ್ಬಿಡ್ತಾರೆ, ಪ್ಯಾನಿಕ್ ಆಗಿಬಿಡ್ತಾರೆ, ಅರ್ಧ ಅವರು ಅಲ್ಲೇ ಫೇಲ್ ಆಗಿಬಿಡ್ತಾರೆ. ಇವಾಗ ನೋಡಿ, ಪಾಕನ ಚೆಕ್ ಮಾಡ್ತಾ ಇದ್ದೀನಿ. ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪಾಕನ ಸೇರಿಸಿ ಅದನ್ನು ತಗೊಂಡು ಈ ಥರ ಉಂಡೆ ಕಟ್ಟಿದ್ರೆ ಸಾಫ್ಟಾಗಿ ಉಂಡೆ ಆಗಬೇಕು. ಈ ಥರ ಉಂಡೆ ಕಟ್ಟೋದಕ್ಕೆ ಬಂದರೆ ಕಜ್ಜಾಯದ ಪಾಕ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈ ಥರ ಕಜ್ಜಾಯದ ಪಾಕ ಬರ್ತಿದ್ದ ಹಾಗೇ ಮೊದಲಿಗೆ ನಾವು ಎಳ್ಳು ಮತ್ತು ಗಸಗಸೆನ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಬೇಕು. ನಂತರ ಒಂದು ನಾಲ್ಕೈದು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಒಣಶುಂಠಿ ಪೌಡ್ರ್ ಕೂಡ ಹಾಕ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ, ಇದ್ದರೆ ಅದನ್ನು ಕೂಡ ಹಾಕಿ. ಈಗ ಮತ್ತೆ ಇದನ್ನು ಹೀಗೆ ಕುದಿಸ್ತಾ ಕುದಿಸ್ತಾನೆ ಮಿಕ್ಸ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿಲ್ಲ ನಾನಿನ್ನೂ. ಇದಾದ ನಂತರ ಅಕ್ಕಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಿ. ಗಾಬರಿ ಆಗಬೇಡಿ, ಅಕ್ಕಿ ಹಿಟ್ಟು ಗಂಟಾಗೋ ಮಾತೇ ಇಲ್ಲ, ಗಂಟಾಗೋದೇ ಇಲ್ಲ ಅದು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ತುಂಬ ಹೊತ್ತು ಗ್ಯಾಸ್ ಆನ್ ಆಗೇ ಇತ್ತು. ಹಾಗಾಗಿ ಕೊನೆ ಹಂತದಲ್ಲಿ ಗ್ಯಾಸ್ ಆಫ್ ಮಾಡಿ ಉಳಿದಿರೋ ಇನ್ನು ಒಂದು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಜನ ಕಜ್ಜಾಯ ಅಂದರೆ ಕಬ್ಬಿಣದ ಕಡಲೆ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇದೇನು ಮಹಾ ಬ್ರಹ್ಮವಿದ್ಯೆ ಅಲ್ಲ, ನಾನು ಕೂಡ ಮಾಡ್ತೀನಿ ಅಂತ ಹೇಳಿ ಕಾನ್ಫಿಡೆಂಟಾಗಿ ಮಾಡಿ ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೋಡಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ಈ ಥರ ಸ್ವಲ್ಪ ಗಟ್ಟಿಯಾಗಿ ಕಟ್ಟಾಗದೇ ಇರೋ ಥರ ಬೀಳಬೇಕು. ಇದಕ್ಕೆ ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತಾರೆ. ಇದಾದ ನಂತರ ಮೇಲ್ಗಡೆ ಒಂದು ಚಮಚ ಆಗುವಷ್ಟು ತುಪ್ಪನ ಸೇರಿಸಿ ನೀಟಾಗಿ ಅದನ್ನು ಹರಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡೋದೇನು ಬೇಡ, ಮೇಲ್ಗಡೆಗೆ ಹರಡಿದ್ರೆ ಸಾಕು. ಈ ಥರ ಹರಡಿದಾದ ನಂತರ ಪ್ಲೇಟನ್ನು ಮುಚ್ಚಿ ಒಂದು ದಿನ ಬಿಟ್ಟರೆ ತುಂಬ ಒಳ್ಳೆಯದು. ಅವತ್ತೇ ಮಾಡೋದಕ್ಕಿಂತ ಇದನ್ನು ಒಂದು ದಿನ ಬಿಟ್ಟು ಮಾಡಿದ್ರೆ ರುಚಿ ಜಾಸ್ತಿ ಆಗಿರುತ್ತೆ. ಈಗ ನೋಡಿ, ನೆಕ್ಸ್ಟ್ ಡೇ ಆಫ್ಟರ್ನೂನ್ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ತುಪ್ಪ ಹಾಕಿ ಹರಡಿತೀವಿ ಅಲ್ವಾ, ಹಾಗಾಗಿ ಮತ್ತೆ ಕೈಗೇನು ಎಕ್ಸ್ಟ್ರಾ ತುಪ್ಪ ಸವರ್ಕೋಬೇಕು ಅಂತ ಏನಿಲ್ಲ. ಅದೇ ತುಪ್ಪನ ಕೈಗೆ ಸವರ್ಕೊಂಡು ಹಿಟ್ಟನ್ನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೊಂದು ಪರ್ಫೆಕ್ಟ್ ಆಗಿದೆ ಅಲ್ವಾ. ಈ ಥರ ಇದ್ದರೆ ಸಾಕು, ತುಂಬ ಗಟ್ಟಿ ಆಗೋದು ಬೇಡ, ತುಂಬ ಸಾಫ್ಟ್ ಕೂಡ ಇಲ್ಲ, ಪರ್ಫೆಕ್ಟ್ ಆಗಿದೆ. ಸಣ್ಣ ಸಣ್ಣ ಕಜ್ಜಾಯನ ಈ ಥರ ಕೈಯಲ್ಲಿ ತಟ್ಟಿ ಕೂಡ ಬೇಗ ಬೇಗ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ಈ ಹಿಟ್ಟಿನ ಕನ್ಸಿಸ್ಟೆನ್ಸಿ ತುಂಬಾ ಪರ್ಫೆಕ್ಟ್ ಆಗಿದೆ. ಇದಾದ ನಂತರ ಒಂದು ಆಯಿಲ್ ಕವರನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು ನಮಗೆ ಯಾವ ಸೈಜಲ್ಲಿ ಕಜ್ಜಾಯ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡಿಕೊಂಡು ಈ ಥರ ನಿಧಾನಕ್ಕೆ ತಟ್ಟಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕಜ್ಜಾಯನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣದು ಅಲ್ಲ, ತುಂಬ ದೊಡ್ಡದು ಅಲ್ಲ. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಉರಿನ ಕಡಿಮೆ ಇಟ್ಕೊಳ್ಳಿ. ತುಂಬ ಎಣ್ಣೆ ಕಾದಿದ್ರೆ ಒಳಗಡೆ ಬೆಂದಿರೋದಿಲ್ಲ, ಕಡಿಮೆ ಕಾದಿದ್ರೆ ಒಂದೊಂದು ಸಲ ಒಡೆದೋಗೋ ಚಾನ್ಸಸ್ ಕೂಡ ಇರುತ್ತೆ. ಒಟ್ಟಿಗೆ ಎರಡು ಮೂರು ಹಾಕ್ಕೊಂಡು ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ನಮಗೆ ಕಷ್ಟ ಆಗಿಬಿಡುತ್ತೆ, ಒಂದೊಂದು ಸೀದೋಗ್ಬಿಡುತ್ತೆ. ಸೊ ಬಿಗಿನರ್ಸ್ ಎಲ್ಲ ಒಂದೊಂದನ್ನೇ ಹಾಕ್ಕೊಂಡು ಫ್ರೈ ಮಾಡೋದು ಒಳ್ಳೆಯದು. ಇದಾದ ನಂತರ ಈ ಥರ ಎಕ್ಸ್ಟ್ರಾ ಇರೋಂಥ ಎಣ್ಣೆನ ಸೌಟಲ್ಲೇ ಪ್ರೆಸ್ ಮಾಡಿ ತಗೊಳ್ತಾ ಇದ್ದೀನಿ. ನೋಡಿ, ಒಂದು ಕಜ್ಜಾಯ ರೆಡಿ ಆಯಿತು. ಇನ್ನೊಂದನ್ನು ಕೂಡ ಇದೇ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಈಸಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲೂ ಬೇಡ, ತುಂಬ ಕಡಿಮೆ ಉರಿನಲ್ಲಿ ಕೂಡ ಬೇಡ. ಈಗ ಇದನ್ನು ಕೂಡ ಸೌಟಲ್ಲೇ ಎಣ್ಣೆನ ಪ್ರೆಸ್ ಮಾಡಿ ತೆಗೆದಿಟ್ಕೊಂಡ್ಬಿಡ್ತೀನಿ. ತುಂಬ ಎಣ್ಣೆನ ತೆಗೆದ್ರೂ ಕೂಡ ಅದು ಡ್ರೈ ಡ್ರೈ ಆಗಿ ರುಚಿ ಚೆನ್ನಾಗಿರೋದಿಲ್ಲ. ಎಷ್ಟು ತೆಗಿಬೇಕೋ ಅಷ್ಟೇ ತೆಗೀರಿ. ತುಂಬ ಒತ್ತಿ ಒತ್ತಿ ಎಲ್ಲ ಎಣ್ಣೆ ತೆಗೆದ್ರೆ ನಿಜವಾಗ್ಲೂ ಕಜ್ಜಾಯ ಡ್ರೈ ಆಗಿ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಈಗ ನೋಡಿ, ಎಲ್ಲ ಕಜ್ಜಾಯನೂ ರೆಡಿ ಮಾಡಿ ತಗೊಂಡಿದ್ದೀನಿ. ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ಒಳಗಡೆ ಲೈಟಾಗಿ ಸಾಫ್ಟಾಗಿದೆ, ಹೊರಗಡೆ ಗರ್ಗರಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. I hope ಇವತ್ತಿನ ಈ kajjaya recipe ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you.